Dharmasthala ವಿರುದ್ಧದ ಬುರುಡೆ ಗ್ಯಾಂಗ್ನ ಸ್ಫೋಟಕ ಸುದ್ದಿಯೊಂದು ರಿವೀಲ್ ಆಗ್ತಾ ಇದೆ. ಧರ್ಮಸ್ಥಳದ ವಿರುದ್ಧ 2 ವರ್ಷದಿಂದಲೇ ನಡೆದಿದ್ದ ಮಹಾ ಷಡ್ಯಂತ್ರ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. 2023ರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಹಾಗೆ ಆತನ ಧರ್ಮಪತ್ನಿ ತೆರಳಿದಂತಹ ಸಂದರ್ಭದಲ್ಲಿ ಏನೇನೆಲ್ಲ ಚರ್ಚೆ ಆಯಿತು? ಹಾಗಾದ್ರೆ ವಿಠಲ್ ಗೌಡ ಅವರ ಮಾತಿನ ಪ್ರಕಾರವೇ ಚಿನ್ನಯ್ಯ ಹಾಗೆ ಆತನ ಧರ್ಮಪತ್ನಿ ಇಬ್ರು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಹೋಗಿರ್ತಾರೆ. ಹಾಗಾದ್ರೆ ಆ ಸಂದರ್ಭದಲ್ಲಿ ಏನೇನೆಲ್ಲ ಚರ್ಚೆ ಆಯ್ತು? ಸಿಕ್ಕಿ ಹಾಕಿಕೊಳ್ಳದಂತೆ ಈಗಾಗಲೇ ಪ್ಲಾನ್ ಹೆಣೆದಿತ್ತ ಬಿ ಗ್ಯಾಂಗ್. ಚಿನ್ನಯ್ಯ ಲಾಕ್ ಆದ್ರೆ ಬಚಾವ್ ಆಗೋದಕ್ಕೆ ಗ್ಯಾಂಗ್ ಈ ಹಿಂದೆನೆ ಪ್ಲಾನ್ ಮಾಡಿತ್ತ? ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತಹ ಪ್ರಶ್ನೆ. ಯಾಕಂತಂದ್ರೆ ಕೇಸ್ ಉಲ್ಟಾ ಆದ್ರೆ ತಪ್ಪಿಸಿಕೊಳ್ಳೋದಕ್ಕೆ ಬುರುಡೆ ಗ್ಯಾಂಗ್ ರಣತಂತ್ರವನ್ನ ರೂಪಿಸಿದೆ ಅನ್ನೋದು ಗೊತ್ತಾಗುತ್ತೆ. ತಿಮರೋಡಿ ಹೇಳಿದಂತೆ ಕೇಳಿದ್ರ ಚಿನ್ನಯ್ಯ? ಎಸ್, ಇಲ್ಲಿ ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸ್ತು ಅನ್ನೋ ರೀತಿ ಆಗಿದೆ ಈ ಪ್ರಕರಣ. ಚಿನ್ನಯ್ಯನಿಗೆ ಏನೂ ಕೂಡ ತಿಳಿದಿರ್ಲಿಲ್ಲ. 2023ರಲ್ಲಿ ಪಾಪ ಅಮಾಯಕ ವ್ಯಕ್ತಿಯಂತೆ ವಿಠಲ್ ಗೌಡನ ಮಾತಿನ ಪ್ರಕಾರ ತಿಮರೋಡಿ ಅವರ ಮನೆಗೆ ಬರ್ತಾರೆ. ಮನೆಗೆ ಬಂದಾದ ನಂತರ ಏನೇನೆಲ್ಲ ಮಾತುಕತೆ ಆಯ್ತು ಅನ್ನೋದು ಬಹಳ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. ಧರ್ಮಸ್ಥಳ ವಿರುದ್ಧದ ಬುರುಡೆ ಗ್ಯಾಂಗ್ನ ಸ್ಫೋಟಕ ಮಾಹಿತಿಯ ಸುದ್ದಿ ಎಲ್ಲರನ್ನೂ ಕೂಡ ಒಂದು ಕ್ಷಣ ದಂಗಾಗುವಂತೆ ಮಾಡುತ್ತೆ. ಯಾಕಂತಂದ್ರೆ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಇದೇ ಚಿನ್ನಯ್ಯ ಬರ್ತಾರೆ 2 ವರ್ಷಗಳ ಹಿಂದೆ.
ಆತನಿಗೆ ಆಶ್ರಯ ಕೂಡ ಕೊಡ್ಲಾಗಿತ್ತು.
ಹೌದು, ಆಶ್ರಯ ಓಕೆ, ಬಟ್ ಇಲ್ಲಿ ಏನಂತಂದ್ರೆ ನೋಡಿ, ನಾವು ಗಮನಿಸಬಹುದು, ಚಿನ್ನಯ್ಯರವರ ಬಂದಿದ್ದಾರೆ ಈಗ, ಅವರ ಮುಖದಲ್ಲಿ ಎಷ್ಟು ಮುಗ್ಧತೆ ಇದೆ, ಯಾವುದೇ ರೀತಿಯಾದಂತ
ಹಾ. ಹ್ಮ್. ಪಾಪ ಆತನನ್ನ ಅಮಾಯಕನನ್ನ ಅಲ್ಲಿಂದ ಕರ್ಕೊಂಡು ಬಂದ್ರು, ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಆಸೆ ಹುಡ್ಸಿದ್ರು, ಅದಕ್ಕಾಗಿ ಬಂದ ಪಾಪ ಅವನು.
ಹೌದು, ಹೈಡ್ ಅಂಡ್ ಸೀಕ್ ಅನ್ನೋದೇ ಇಲ್ಲ ನೋಡಿ, ಎಷ್ಟು ನೀಟಾಗಿ ಹೇಳ್ತಿದ್ದಾರೆ.
ಹ್ಮ್. ಹೌದು.
ಅದರಲ್ಲೂ ಮುಖ್ಯವಾಗಿ ಸೌಜನ್ಯ ಪ್ರಕರಣದ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ.
ಹ್ಮ್.
ಸೌಜನ್ಯಾಳ ವಿಷಯಕ್ಕೆ ಸಂಬಂಧಪಟ್ಟಂತೆ ನನಗೆ 2ರಿಂದ 3 ಲಕ್ಷ ರೂಪಾಯಿ ಹಣವನ್ನ ಕೊಡ್ಬೇಕಾಗಿತ್ತು, ಬಟ್ ಕೊಡ್ಲಿಲ್ಲ, ನನ್ನ ಹಂಗೇನೆ ಕಳಿಸ್ಬಿಟ್ರು ಅಂತಾನು ಕೂಡ.
ಹೌದು ಹೌದು. ಆಗಾಗ ಬರೀ 5-10 ಸಾವಿರ ಕೊಡ್ತಾ ಇದ್ರಂತ, ಅಂದ್ರೆ ಸುಮ್ನೆ ಆಸೆ ತೋರ್ಸೋದು, ಕೊಟ್ಟಿದೀವಿ ಅನ್ನೋ ತರ.
ಹೌದು, ಬಟ್ ಯಾವ್ದನ್ನು ಕೂಡ ಇಲ್ಲಿ ಮುಚ್ಚಿಟ್ಟುಕೊಳ್ತಾ ಇಲ್ಲ. ಅಂದ್ರೆ ದುಡ್ಡು ಕೊಡ್ಬೇಕಾಗಿತ್ತು, ನಾನು ಹೆಣಗಳನ್ನ ಹೂತಿದ್ದೆ, ಇವ್ರ ಹತ್ರ ಹೇಳಿದ್ರೆ ಏನಾಗುತ್ತೆ ಅನ್ನುವಂತ ಒಂದು ಭಯ ಇಲ್ಲ, ಆತಂಕ ಇಲ್ಲ.
ಹ್ಮ್.
ಯಾರೋ ನಂಬಿರೋ ವ್ಯಕ್ತಿ ಮುಂದೆ ಎಲ್ಲ ಹೇಳ್ದಂತೆ ಕಾಣಿಸ್ತಾ ಇದೆ. ತಿಮರೋಡಿಯವರು ಕೂಡ ಅಷ್ಟೇ ಎಲ್ಲಾ ವಿಷಯವನ್ನ ಗ್ರಾಬ್ ಮಾಡ್ತಿದ್ದಾರೆ ನೋಡಿ. ಅವ್ರು ಕೂತಿರುವಂತಹ ಸ್ಟೈಲ್ ಆಗಿರ್ಬೋದು, ಆ ವಿಷಯಗಳನ್ನ ತಿಳಿಯೋದಕ್ಕೆ ಎಷ್ಟು ಕುತೂಹಲದಲ್ಲಿ ಇದ್ದಾರೆ ನೋಡಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಇನ್ನೊಂದೇನಂತಂದ್ರೆ ಈ ವಿಡಿಯೋಗಳನ್ನ
ಅದನ್ನು ಕೂಡ ವಿಡಿಯೋ ಮಾಡ್ಸಿದಾರೆ ನೋಡಿ, ಅಂದ್ರೆ ನಾವು ಸಿಕ್ಕಾಕೊಳ್ಬಾರ್ದು ಅಂತ ಹೇಳಿ.
2023ರಲ್ಲೇ ವಿಡಿಯೋವನ್ನ ಮಾಡಿದ್ದಾರೆ.
ಹ್ಮ್.
ಇದರಲ್ಲಿ ಚಿನ್ನಯ್ಯ ಅವರು ಪಾಪ ಬಹಳ ಅಂದ್ರೆ ಬಹಳ ಯಾವುದನ್ನು ಕೂಡ ಮುಚ್ಚುಮರೆ ಮಾಡಿಲ್ಲ, ಎಲ್ಲವನ್ನು ಕೂಡ ಹೇಳ್ತಿದ್ದಾರೆ. ಬರೋಬ್ಬರಿ 75ಕ್ಕೂ ಹೆಚ್ಚು ಹೆಣಗಳನ್ನ ಹೂತಿದ್ದೀನಿ ಅನ್ನುವಂತಹ ಮಾತನ್ನ ಸ್ವತಃ ಅವರೇ ಹೇಳಿದ್ದಾರೆ. ಚಿನ್ನಯ್ಯ ಹೇಳ್ತಾ ಇದ್ರೆ ಈತ ಅವರ ಧರ್ಮಪತ್ನಿ, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲಪ್ಪ, ನಾನ್ ನನ್ನ ಪಾಡಗ್ ನಾನು ಕೂತ್ಕೊಂಡ್ರೆ ಸಾಕು, ದೊಡ್ಡವರೇನೋ ಮಾತಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಕೂತಿದ್ದಾರೆ. ನೋಡ್ಬೋದು ಒಂಥರ.
ಹೌದು ಹೌದು ಹೌದು.
ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಈಗಾಗಲೇ ಚಿನ್ನಯ್ಯ ಒಂದು ಸ್ಫೋಟಕ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಸ್ಫೋಟಕ ಹೇಳಿಕೆಯಿಂದಿರುವಂತಹ ಒಂದಷ್ಟು ಮಾಹಿತಿ ಏನು ಅಂತ ಕೂಡ ನೋಡಬಹುದು. ಧರ್ಮಸ್ಥಳದ ವಿರುದ್ಧ ತಿಮರೋಡಿ ಅವರು ಸಂಚನ್ನ ಬಿಂಬಿಸೋದಕ್ಕೆ ಅಲರ್ಟ್ ಆಗಿದ್ರ ಈ ಹಿಂದೆನೆ? ಚಿನ್ನಯ್ಯ ಹೇಳಿದಕ್ಕೆ ದೂರು ಕೊಡಿಸದೆ ಇದ್ರ ಚಿನ್ನಯ್ಯ ಅವರ ಸಹಚರು ಏನು ಚಿನ್ನಯ್ಯ ಮತ್ತು ತಿಮರೋಡಿಯವರು? ಚಿನ್ನಯ್ಯ ಮಾತಾಡಿದಂತಹ ವಿಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ ತಿಮರೋಡಿಯವರು. ಯಾಕೆ ಮಾಡಿದ್ರು ಹಾಗಾದ್ರೆ? ಅವರೇ ಮಾಡಿಸಿದಂತಹ ವಿಡಿಯೋ ಅವರೇ ರಿಲೀಸ್ ಮಾಡಿದ್ದು ಯಾಕೆ? 25ಕ್ಕೂ ಹೆಚ್ಚು ಚಿನ್ನಯ್ಯನ ಹೇಳಿಕೆ ವಿಡಿಯೋ ಮಾಡಿಟ್ಟಿಕೊಂಡಿರೋ ತಿಮರೋಡಿಯವರು. ಇದೆಲ್ಲ ಪ್ರೀ ಪ್ಲಾನ್ಡ್, ಇದೆಲ್ಲವೂ ಕೂಡ ಮೊದಲೇ ಪ್ಲಾನ್ ಆಗಿತ್ತು. ಹಲವು ಯೂಟ್ಯೂಬರ್ಗಳಿಗೆ ಚಿನ್ನಯ್ಯ ಸಂದರ್ಶನ ಕೂಡ ಕೊಟ್ಟಿರ್ತಾನೆ. ಚಿನ್ನಯ್ಯನಿಗೆ ಏನೂ ಕೂಡ ಗೊತ್ತಿರೋದಿಲ್ಲ.
ನೋಡಿ ಎಷ್ಟು ಪ್ಲಾನ್ ಮಾಡಿದ್ದಾರೆ ಅಂದ್ರೆ ಎಲ್ಲಿ ಈ ಪ್ರಕರಣದಲ್ಲಿ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನೋ ಅಂತ ಹೇಳಿ ಮುಂಚೆನೆ ಹೆಂಗೆ
ಬರೋಬ್ಬರಿ 25ಕ್ಕೂ ಹೆಚ್ಚು ಸಂದರ್ಶನವನ್ನ ಕೊಟ್ಟಿರ್ತಾರೆ. ಮೊದಲೇ ಪ್ಲಾನ್ ಮಾಡಿದ್ದಾರೆ. ಎಸ್, ಈ ಪ್ಲಾನ್ ಇಂದಾನೇ ನೋಡಿ ಎಲ್ಲಾ ಹೇಳಿಕೆಗಳನ್ನ ಕೂಡ, ಒಂದು ಹೇಳಿಕೆ ಕೂಡ ಮಿಸ್ ಆಗಬಾರ್ದು.
ಅಂದ್ರೆ ರೀಸೆಂಟ್ ಆಗಿ ಚಂದ್ರಕಲಾ ನಾವು ಗಮನಿಸಿದಾಗ ಇಂಡಿಯಾ ಟುಡೇಗೆ ಇಂಟರ್ವ್ಯೂ ಕೊಟ್ಟಿರಲ್ಲ, ಇತ್ತೀಚೆಗೆ ಕೊಟ್ಟಿದ್ದಾರೆ, ಅದನ್ನ ರೀಸೆಂಟ್ ಆಗಿ ಕೊಟ್ಟಿದ್ದಾರೆ.
ಅದು ರೀಸೆಂಟ್ ಆಗಿ.
ಹಾಗಾದ್ರೆ ಈ ವಿಡಿಯೋಸ್ ಅಂದ್ರೆ ಮುಂಚೆ ಯಾವ್ಯಾವ್ದು ಸಂದರ್ಶನ ಮಾಡಿದ್ದಾರೆ, ನಾವೆಲ್ಲಿ ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿವಿ, ಯಾವಾಗ ತಗ್ಲಾಕೊಂಡ್ಬಿಡ್ತೀವಿ, ಹಿಂಗಾದ್ರೂ ಮಾಡಿ ಚಿನ್ನಯ್ಯನನ್ನೇ ಈ ಬಲಿಪಶು ಮಾಡ್ಬಿಡ್ಬೇಕು ಈ ಒಂದು ಪ್ರಕರಣದಲ್ಲಿ.
ಹೌದು, ಎಸ್, ಅದೇ ಹೇಳ್ದಾಗೆ ಮೇಕೆ ತಾನ್ ತಿಂದು, ಅಲ್ಲ ಕೋತಿ ತಾನ್ ತಿಂದು ಮೇಕೆ ಮೂತೆಗೆ ಒರೆಸ್ತು ಅನ್ನೋ ರೀತಿ ಇವರೆಲ್ಲ ಈ ಪ್ರಕರಣದಲ್ಲಿ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ನೋಡಿದ್ದಾರೆ.
ಹೌದು ಹೌದು.
ಯಾವಾಗ ಸಿಕ್ಕಾಕೊಳ್ತೀವಿ ಅಂತ ಗೊತ್ತಾಗುತ್ತೋ ನೋಡಿ, ಏನೇ ಗೊತ್ತಾಗ್ಲಿ ಏನೇ ಬಿಡ್ಲಿ, ಅವರ ಪ್ರೀ ಪ್ಲಾನ್ ಎಷ್ಟಿದೆ ಅಂತ 25ಕ್ಕೂ ಹೆಚ್ಚು ವಿಡಿಯೋಸ್ ಗಳನ್ನ ಮಾಡಿಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಪಾಪ ಚಿನ್ನಯ್ಯನಿಗೆ ಏನೂ ಕೂಡ ಗೊತ್ತಿಲ್ಲ, ನೋಡ್ತಾ ಇದ್ರೆ ಮುಗ್ಧ ಅನ್ಸುತ್ತೆ, ನಾಲೆಡ್ಜ್ ಇಲ್ಲ.
ಹ್ಮ್ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ ಪಾಪ, ನಾಲೆಡ್ಜ್ ಇರಲ್ಲ, ಏನೋ ಮಾಡ್ತಿದ್ದಾರೆ ಬಿಡು ವಿಡಿಯೋ ಅಂತ ಅನ್ಕೊಂಡಿರ್ತಾನೆ ಸರ್.
ಹೌದು, ಮುಗ್ಧ ಅನಿಸ್ತಾ ಇದೆ. ಬಟ್ ಇದ್ರಲ್ಲಿ ಯಾರು ಏನೇ ತಪ್ಪು ಮಾಡಿರಬಹುದು, ಬಟ್ ಸಿಕ್ಕಾಕೊಳ್ದೆ ಅಂತೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಚಿನ್ನಯ್ಯ ಯಾವ ವಿಷಯ ಕೂಡ ಮುಚ್ಚಿಟ್ಕೊಂಡಿಲ್ಲ. 75ಕ್ಕೂ ಹೆಚ್ಚು ಹೆಣಗಳನ್ನ ಹೂತಾಕಿದ್ದೀನಿ, ಅದರಲ್ಲಿ ಮುಖ್ಯವಾಗಿ ಒಬ್ಬ ಹೆಣ್ಣು ಮಗಳನ್ನ ನಾನು ಹೂತಾಕಿದ್ದೀನಿ ಅನ್ನುವಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಬಾಲಕಿಯರ ಶವವಾಗಿರ್ಬೋದು, ಯುವತಿಯರ ಮತ್ತೆ ಮಹಿಳೆಯರ ಶವಗಳನ್ನ ನಾನು ಹೂತಾಕಿದ್ದೀನಿ ಅಂದ್ರೆ ಧರ್ಮಸ್ಥಳ ಭಾಗದಲ್ಲಿರುವಂತಹ ಜನಗಳೇ ನನ್ನ ಹತ್ರ ಹೇಳಿಸಿದ್ದಾರೆ ಅಂತ ಹೇಳಿ SIT ಅಧಿಕಾರಿಗಳ ಮುಂದೆ ಆತ ಹೇಳಿಕೆ ಕೊಟ್ಟಿದ್ದಾರೆ.
ಹೌದು ಹೌದು. ಇನ್ನೊಂದು ನಾವು ಒಂದು ಅನುಮಾನ ವ್ಯಕ್ತಪಡಿಸ್ತಾ ಇದ್ವಿ, ಚಿನ್ನಯ್ಯನಿಗೆ ಹೆಣಭಾರ ಅಂದ್ರೆ ಹೆಣವನ್ನ ಹೊತ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತಾ ಒಬ್ರೇ ಅಂತ ಒಂದು ಪ್ರಶ್ನೆ ಮೂಡ್ತಾ ಇತ್ತು ಅಲ್ವಾ?
ಹೌದು, ಒಬ್ಬರೇ ಯಾರಾಗತ್ತೆ ಹೇಳಿ ಚಂದ್ರಕಲಾ.
ಬಟ್ ಅಲ್ಲೊಂದು ಟ್ವಿಸ್ಟ್ ಇದೆ, ಏನಂತಂದ್ರೆ ಈ ತರಕಾರಿ ಹೊತ್ಕೊಂಡು ಹೋಗ್ತೀವಲ್ಲ ನಾವು, ಆ ಗಾಡಿಯಲ್ಲಿ ಹೆಣಗಳನ್ನ ಹೊತ್ಕೊಂಡು ಹೋಗಿ ಉಳ್ತಾ ಇದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಕೂಡ ಈ ವಿಡಿಯೋದಲ್ಲೇ ಚಿನ್ನಯ್ಯ ಹೇಳಿರುವಂತದ್ದು. ಸೊ ಒಟ್ಟಾರೆಯಾಗಿ ಎಲ್ಲವನ್ನು ಕೂಡ ಪಿನ್ ಟು ಪಿನ್ ಆಗಿ ಏನು ಚಿನ್ನಯ್ಯ ತಿಮರೋಡಿಯವರ ಮುಂದೆ ಹೇಳಿರುವಂತದ್ದು.
ಅಂದ್ರೆ ಇಲ್ಲಿ ಗೊತ್ತಾಗ್ತಾ ಇರೋದೇನಪ್ಪ ಅಂತಂದ್ರೆ ವಿಡಿಯೋ ಮಾಡ್ಸೋದಕ್ಕೂ ಮುನ್ನ ಆತನ ತಲೆಗೆ ತುಂಬಿದ್ದಾರೆ, ಹಿಂಗ್ ಹೇಳ್ಬೇಕು ಹಂಗ್ ಹೇಳ್ಬೇಕು ಅಂತ ಹೇಳಿ. ಆತ ಪಾಪ ಮಾತಾಡಿದ, ಆತನಿಗೇನ್ ಗೊತ್ತು?
ಎಸ್, ಹೌದು, ಹಂಗೆ ಆಗಿದೆ. ಇನ್ನು ನೋಡಿ, ತಿಮರೋಡಿ ಸಂಚು ಬಯಲಾಗ್ತಾ ಇದ್ದಂತೆ ಒಂದೊಂದೇ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ. ತಿಮರೋಡಿಯವರ ಏನು ಸಂಚು ಬಯಲಾಗುತ್ತೆ ಅಂದ ತಕ್ಷಣ ಒಂದೊಂದೇ ವಿಡಿಯೋಸ್ಗಳು ರಿಲೀಸ್ ಆಗ್ತಾ ಇದೆ. ಇತ್ತೀಚೆಗೆ ಚಿನ್ನಯ್ಯ 3 ಯೂಟ್ಯೂಬ್ ಸಂದರ್ಶನವನ್ನ ರಿಲೀಸ್ ಮಾಡಿದೆ ಗ್ಯಾಂಗ್. ಚಿನ್ನಯ್ಯನ ವಿಡಿಯೋಸ್ಗಳನ್ನ, ಏನು ಯೂಟ್ಯೂಬ್ ಸಂದರ್ಶನದ ವಿಡಿಯೋಗಳನ್ನ ಈಗಾಗಲೇ 3 ರಿಲೀಸ್ ಮಾಡಿಬಿಟ್ಟಿದ್ದಾರೆ. ಚಿನ್ನಯ್ಯ ಸಂದರ್ಶನ ಮಾಡಿದ್ದ ಸಮೀರ್, ಅಭಿಷೇಕ್, ದಿನೇಶ್, ಅಜಯ್ ತನ್ನ ಮೇಲೆ ಆರೋಪ ಬಾರದಂತೆ ತಿಮರೋಡಿಯಿಂದಲೇ ಮೊದಲೇ ವಿಡಿಯೋ ಅಸ್ತ್ರವನ್ನ ಬಿಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಎಸ್, ಇದೆಲ್ಲರೂ ಕೂಡ ಸೇರ್ಕೊಂಡು ಮಾಡಿರುವಂತಹ ಮಹಾ ಷಡ್ಯಂತ್ರ ಅಂತಾನೆ ಹೇಳ್ಬೋದು. ಹಲವು ಯೂಟ್ಯೂಬರ್ಗಳಿಗೆ ಚಿನ್ನಯ್ಯ ಸಂದರ್ಶನವನ್ನ ಕೊಟ್ಟಿರ್ತಾರೆ ನಂಬಿ. ತಿಮರೋಡಿ ತನ್ನ ಮೇಲೆ ಯಾವುದೇ ರೀತಿಯಾದಂತಹ ಆರೋಪ ಬರಬಾರ್ದು ಅನ್ನುವಂತಹ ಪ್ರೀ ಪ್ಲಾನ್ಡ್ ಇಂದಾನೆ ಹಿಂಗೆಲ್ಲ ಮಾಡಿರ್ತಾರೆ. ಸೊ ನೋಡಿ, ಇದರಲ್ಲಿ ಗೊತ್ತಾಗ್ತಾ ಇದೆ ತಿಮರೋಡಿಯವರು ಎಷ್ಟು ಕನ್ನಿಂಗ್ ಇದ್ದಾರೆ ಅಂತ. ಯಾಕಂತಂದ್ರೆ ಇದೆಲ್ಲವನ್ನ ಅಂದ್ರೆ ಮುಂದೆ ಏನಾಗಬಹುದು ಅನ್ನುವಂಥ ರೂಪುರೇಷೆಗಳನ್ನ ಕಲೆ ಹಾಕಿನೇ ಹಿಂಗ್ ಮಾಡಿದ್ದಾರೆ. ಅವ್ರಿಗೆ ಗೊತ್ತಿರುತ್ತೆ ಹೆಂಗಾಗುತ್ತೆ, ಏನು ಮುಂದೆ ಏನೇನೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಬಹುದು, ನಾನಿದ್ರಲ್ಲಿ ಸಿಕ್ಕಾಕೊಳ್ಬಾರ್ದು ಅಂದ್ರೆ ಏನ್ ಮಾಡಬಹುದು ಅನ್ನೋದನ್ನ ಈ ಹಿಂದೆನೆ ಪ್ಲಾನ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಹಾಗಾಗಿ 25ಕ್ಕೂ ಹೆಚ್ಚು ವಿಡಿಯೋಗಳನ್ನು ಕೂಡ ಈಗಾಗಲೇ ಯೂಟ್ಯೂಬರ್ಗಳ ಮುಖಾಂತರ ಮಾಡಿಸ್ಕೊಂಡಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ನೋಡಿ, ಸಮೀರ್ ಅವರ ಹತ್ರ, ಸಮೀರ್ MD, ಇನ್ನ ಅಭಿಷೇಕ್, ಎಲ್ರು ಅಂದ್ರೆ ಏನೋ ದೊಡ್ಡ ವ್ಯಕ್ತಿ ಏನೋ ಹೇಳ್ತಿದ್ದಾರೆ, ಸೌಜನ್ಯ ಪ್ರಕರಣದಲ್ಲಿ ಹೋರಾಡ್ತಿದ್ದಾರೆ, ಹಂಗ ಅನ್ಸಿದೆ ಅವ್ರಿಗೇನ್ ಅನ್ಸುತ್ತೆ, ಓಕೆ ಇವ್ರು ಒಳ್ಳೆಯವ್ರು ಅನ್ಸುತ್ತೆ, ಇವ್ರ ಮಾತನ್ನ ಕೇಳಿದ್ರೆ ಉತ್ತಮ ಅಂತ ಅವರು ಕೂಡ ಅನ್ಕೊಂಡಿದ್ದಾರೆ.
ಯಾಕಂದ್ರೆ ಅವರು ಕೂಡ ಈ ಒಂದು ಪ್ರಕರಣದಲ್ಲಿ ಕೈ ಜೋಡಿಸಿದ್ದಾರೆ. ಸೊ ಹೌದು, ಅದೇ. ಹಾ, ನಿಜ ಏನು. ಹ್ಮ್, ಹೌದು.
ಸೊ ಹಾಗಾಗಿ ಅಭಿಷೇಕ್, ದಿನೇಶ್, ಅಜಯ್, ಸಮೀರ್ MD ಈ ನಾಲ್ವರು ಕೂಡ ವಿಡಿಯೋವನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ನಮ್ಗೆ ತಿಳಿದು ಬರ್ತಾ ಇದೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಈ ಚಿನ್ನಯ್ಯನನ್ನ ಈ ರೀತಿ ಬಳಸ್ಕೊಳ್ಳೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು.
ಪಾಪ ಆತ ಅಮಾಯಕ, ಆತನಿಗೆ ಏನು ಗೊತ್ತಿಲ್ಲ, ಏನು ನಾಲೆಡ್ಜ್ ಇಲ್ಲ.
ಎಸ್, ಹೌದು,
ಹೇಳ್ಬೇಕು ಅಂದ್ರೆ ಈಗ ಯಾರು ದುಡ್ಡು ಕೊಡಲ್ಲ ಅಂತಂದ್ರೆ ಯಾರು ಬರಲ್ಲ ಹೇಳಿ.
ಪಾಪ ಆತ ಅಲ್ಲಿ ತಮಿಳ್ನಾಡಲ್ಲಿ ಎಲ್ಲೋ ಒಂದು ಭಾಗದಲ್ಲಿ ಫ್ಯಾಕ್ಟ್ರಿಯಲ್ಲಿ 8-9 ಸಾವಿರ ರೂಪಾಯಿಗೆ ಕೆಲಸ ಮಾಡ್ಕೊಂಡಿದ್ರು, ಜೀವನವನ್ನ ಸಾಗಿಸ್ತಾ ಇದ್ರು.
ಹ್ಮ್. ಪಾಪ ಕೂಲಿ ಕೆಲಸ ಮಾಡ್ಕೊಂಡಿರೋ
ಅದಾದ ನಂತರ ಅವ್ರು ಧರ್ಮಸ್ಥಳಕ್ಕೆ ಬರ್ತಾರೆ. ಅವ್ರ ಟೈಮ್ ಕೆಟ್ಟಿತ್ತೋ ಏನೋ ಗೊತ್ತಿಲ್ಲ ನೋಡಿ.
ಪಾಪ. ಹೌದು ಹೌದು ಹೌದು.
ಧರ್ಮಸ್ಥಳಕ್ಕೆ ಬಂದಾದ ನಂತರ ವಿಠಲ್ ಗೌಡ ಅವರ ಕಣ್ಣಿಗೆ ಬೀಳ್ತಾರೆ.
ಹ್ಮ್
ಅದಾದ ನಂತರ ನೇರವಾಗಿ ಮಹೇಶ್ ಶೆಟ್ಟಿ, ಆ ಸಂದರ್ಭದಲ್ಲೇ ಅನ್ಸುತ್ತೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್. ಹೌದು.
ಅವಾಗ್ಲೇನೆ ಇದೆಲ್ಲ ಚರ್ಚೆ ಆಗಿರೋದು.
ಹ್ಮ್ ಹ್ಮ್ ಹ್ಮ್.
ಏನಪ್ಪಾ ಏನ್ ಮಾಡ್ಕೊಂಡಿದ್ದೆ ನೀನು, ಧರ್ಮಸ್ಥಳದಲ್ಲಿ ಎಷ್ಟು ಹಣ ಊತಾಕಿದೀಯಾ, ನಿನಗೂ ಏನಾದ್ರೂ ಸೌಜನ್ಯ ವಿಷಯದ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ ಅಂತ ಕೇಳಿದಾಗ ಇದೇ ಚಿನ್ನಯ್ಯ ಹೇಳ್ತಾರೆ, ಹೌದು ಸ್ವಾಮಿ, ನಂಗೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ, ನನ್ಗೂ ಕೂಡ ಒಂದಷ್ಟು ಹಣ ಬರ್ಬೇಕಾಗಿತ್ತು ಅಲ್ಲಿಂದ, ನಾನ್ ಯಾವಾಗ ಸ್ವಲ್ಪ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ನೋ ಇವನೆಲ್ಲಿ ಹೆಚ್ಚು ಕಮ್ಮಿ ಮಾತಾಡ್ಬಿಡ್ತಾನೋ ಅಂತ ಅಲ್ಲಿಂದ ನನ್ ಕಳಿಸ್ಬಿಟ್ರು.
ಹೌದು. ಹ್ಮ್. ಹೌದು.
ಆ ವಿಡಿಯೋ, ಆ ಮಾತು ಕೂಡ ಇದೆ.
ಹ್ಮ್ ಹ್ಮ್.
ಸೊ ಹಾಗಾದ್ರೆ ಚಿನ್ನಯ್ಯ ಹಾಗೆ ತಿಮರೋಡಿ ಏನ್ ಮಾತಾಡಿದ್ರು ಈ ಸಂದರ್ಭದಲ್ಲಿ? ತಿಮರೋಡಿ ಚಿನ್ನಯ್ಯ ಹೇಳಿದಂತಹ ಮಾತುಗಳಿಗೆ ಏನ್ ಉತ್ತರವನ್ನ ಕೊಟ್ರು ಅಂತ ನೋಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ಎಸ್, ಒಂದು ಕಡೆ ಗಮನಿಸ್ತಾ ಇದ್ದೀವಿ. ಎಸ್, ಒಂದು ಏನಾಗ್ತಾ ಇದೆ ಅಂತಂದ್ರೆ ಧರ್ಮಸ್ಥಳ ಏನು
ನೋಡಿ, ಚಿನ್ನಯ್ಯ ಎಷ್ಟು ಸ್ಪಷ್ಟವಾಗಿ ಮಾತನಾಡ್ತಾ ಇದ್ದಾನೆ, ಮನಸ್ಸು ಬಿಚ್ಚಿ.
ಹೌದು.
ತಿಮರೋಡಿ ಅದಕ್ಕೆ ಹೇಳ್ಕೊಡ್ತಿದ್ದಾರೆ, ಈ ರೀತಿಯಾಗಿ ಮಾಡ್ಬೇಕು, ಈ ರೀತಿಯಾಗಿ ಸ್ಕೆಚ್ ಅನ್ನ ಹಾಕ್ಬೇಕು ಅಂತ.